ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 1513 ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರನ್ನು ಕೇಳಬಯಸುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಪ್ರಸ್ತಾವನೆ ಸಲ್ಲಿಸಿವೆ ಅಂತ ಹೇಳ್ತಾರೆ. ನನ್ನ ದೇವದುರ್ಗದಲ್ಲಿ ಅತ್ಯಂತ ಒಂದು ಜಿಲ್ಲಾ ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತಂದರೆ 60-65 ಕಿಲೋಮೀಟ್ರು ಹೋಗಬೇಕು. ಯಾಕಂದರೆ ಅಲ್ಲೆಲ್ಲ ಗ್ರಾಮೀಣ ಪ್ರದೇಶದಿಂದ ಮಹಿಳೆಯರು ಅಲ್ಲಿ ಹೆರಿಗೆ ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿ ನೋಡಿದರೆ ಸರಿಯಾದ ಅವರಿಗೆ ಸೌಕರ್ಯಗಳಿಲ್ಲ. ಹಂಗಾಗಿ ಅಲ್ಲಿ ನಮ್ಗೆ ಒಂದು ತಾಯಿ ಮತ್ತು ಮಕ್ಕಳ ಒಂದು ಆಸ್ಪತ್ರೆ ಭಾಳ ಮುಖ್ಯವಾಗಿ ನಮಗೆ ಬೇಕು. ಖಂಡಿತವಾಗ್ಲೂ ಇದನ್ನು ಬೇಗನೆ ಸರ್ಕಾರ ಗಮನಹರಿಸಿ ನಮಗೆ ಅಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಅನುಮೋದನೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. ಯಾಕಂದರೆ ದೊಡ್ಡಿಗಳು ಮತ್ತು ತಾಂಡಗಳು ಗ್ರಾಮೀಣ ಪ್ರದೇಶದಿಂದ ಮಹಿಳೆಯರು ಬರ್ತಾರೆ. ಬಂದಾಗ ಅವರಿಗೆ ನಿಜವಾಗ್ಲೂ ಒಬ್ಬ ನಾನು ಮಹಿಳೆಯಾಗಿ ಅಲ್ಲಿ ಇರ್ತಕ್ಕಂಥ ನೋವಿನ ಒಂದು ಸಂಗತಿಯನ್ನು ನಾನು ಈ ಸದನದ ಮುಖಾಂತರ ತಮ್ಮ ಗಮನಕ್ಕೆ ತರಕ್ಕೆ ಬಯಸುತ್ತೇನೆ ಸಭಾಧ್ಯಕ್ಷರೇ. ಆದಷ್ಟು ಭಾಳ ಸಲ ಇದಕ್ಕೆಲ್ಲ ನಾವು ಪ್ರಸ್ತಾವನೆ ಕಳಿಸಿದ್ದಾಗ್ಯದ, ಆದರೆ ಅಲ್ಲಿ 2 ಎಕರೆ ಜಾಗ ಕೂಡ ನಾವು ಅಲ್ಲಿ ಕಾಯ್ದಿರಿಸಿವಿ. ಮತ್ತು ಅಲ್ಲಿ ಪ್ರತಿ ತಿಂಗಳು 180 ಒಂದು ಡೆಲಿವರಿ ಕೇಸ್ ಆಗ್ತವೆ. ಅವರಿಗೆ ಬೇರೆ ಒಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳೋಕೆ ಶಕ್ತಿ ಇರೋದಿಲ್ಲ. ಒಂದು ವೇಳೆ ನವಜಾತ ಶಿಶುಗಳಿಗೆ ಏನಾದರೂ ಸಮಸ್ಯೆ ಉಂಟಾದರೆ ಬೇರೆ ಅಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಅಲ್ಲಿ ಮಗು ಇಡಬೇಕು, ತಾಯಿ ಇಲ್ಲಿರಬೇಕಾದಂಥ ಒಂದು ಪ್ರಸಂಗ ಬಂದದ. ದಯಮಾಡಿ ಬೇಗನೆ ನಮ್ಮ ಒಂದು ತಾಲೂಕಿಗೆ ತಾಯಿ ಮತ್ತು ಮಕ್ಕಳ ಒಂದು ಆಸ್ಪತ್ರೆಯನ್ನು ಕೊಡಬೇಕು. ಯಾಕಂತಂದರೆ ನಾವು ಕೂಡ ಅಲ್ಲೇನು ಕೇಂದ್ರ ಸರ್ಕಾರ ಕೊಟ್ಟಂಥ ಅನುದಾನದ ಜೊತೆಗೆ ನಾವು ಕೂಡ ಕಲ್ಯಾಣ karnataka ದ ಅಭಿವೃದ್ಧಿಗೆ ಬಂದಂಥದ್ದು ಸುಮಾರು 8-10 ಕೋಟಿ ಕೊಡೋದಕ್ಕೆ ನಾನು ರೆಡಿ ಇದ್ದೀವಿ. ಹಂಗಾಗಿ ನಮಗೆ ಬೇಗನೆ ಮಾಡಿಕೊಡ್ಬೇಕು. ಇನ್ನೊಂದು ಗಬ್ಬೂರು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮೇಲ್ದರ್ಜೆಗೇರಿಸಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿವಿ. ಯಾಕಂದರೆ ಗಬ್ಬೂರು ಅಂತಂದರೆ ಒಂದು ದೊಡ್ಡ ಹೋಬಳಿ ಸಭಾಧ್ಯಕ್ಷರೇ, ಅಲ್ಲಿ
ಪ್ರಶ್ನೆ ಕೇಳಿ. ಅಲ್ಲ, ಹಿಸ್ಟ್ರಿ ವಿಚಾರ ಬೇಡ ನಿಮ್ಗೊಂದು. ಅಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಬೇಕು ಅಷ್ಟೇ
ಆಗ್ಬೇಕಂತೇಳಿ ಸರ್ಕಾರ ಪ್ರಸ್ತಾವನೆ ಮೇಲೆ ಸರ್ಕಾರದ ಪರಿಶೀಲನೆಯಲ್ಲಿದ್ದೆ ಅಂತ ಮಾನ್ಯ ಸಚಿವರು ಕೊಟ್ಟಾರೆ.
ಅಂತ ಆಯ್ತು.
ಆದರೆ ಅದನ್ನು ಆದಷ್ಟು ಬೇಗ ಅಲ್ಲಿ ಗಬ್ಬೂರು ಭಾಗದಲ್ಲಿ ಕೂಡ ಸಮುದಾಯ ಒಂದು ಆರೋಗ್ಯ ಕೇಂದ್ರವನ್ನು ಮೇಲ್ದರ್ಜೆಗೇರಿಸ್ಬೇಕಂತೇಳಿ ನನ್ನದೊಂದು ಮನವಿ ಸಭಾ.
ಮಾನ್ಯ ಸಭಾಧ್ಯಕ್ಷರೇ, ಶ್ರೀಮತಿ ಕರೆಮ್ಮರವರು ಎತ್ತಿರ್ತಕ್ಕಂಥ ಪ್ರಶ್ನೆ ಒಂದು, ಅವರು ಇರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮೇಲ್ದರ್ಜೆಗೆ ಏರಿಸಬೇಕು. ಗಬ್ಬೂರಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅದನ್ನು ಮೇಲ್ದರ್ಜೆಗೆ ಏರಿಸಿ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ನಮ್ಮ ಏನು ಗೈಡ್ಲೈನ್ಸ್ ಪ್ರಕಾರ ಕೂಡ ಅದು ಅರ್ಹತೆ ಇದೆ, ಅದನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ಅರ್ಹತೆ ಇದೆ. ಯಾಕಂದರೆ ಅಲ್ಲಿ ಇರುವಂಥ ಪ್ರಕರಣಗಳು ಮತ್ತು ಅವರ ಒಂದು ಏನು ಅವರ ಒಂದು ಕ್ಷೇತ್ರಕ್ಕೆ ಅವರ ಪಾಪ್ಯುಲೇಷನ್ ಅನುಗುಣವಾಗಿ ಅವರಿಗೆ ಸಮುದಾಯ ಆರೋಗ್ಯ ಕೇಂದ್ರ ಕೊಡ್ತಕ್ಕಂಥ ಅರ್ಹತೆ ಇದೆ. ಅದೇ ಪ್ರಕಾರ ಬಹಳಷ್ಟು ಕಡೆ ಈ ರೀತಿಯಾದ ಬೇಡಿಕೆಗಳಿದೆ. ಆದ್ದರಿಂದ ಅದನ್ನು ಮುಂದಿನ ದಿವಸಗಳಲ್ಲಿ ಆ ಸಮುದಾಯ ಆರೋಗ್ಯ ಕೇಂದ್ರ ಮಾಡಿಕೊಡ್ತಕ್ಕಂಥದ್ದಕ್ಕೆ ಹಣದ ಒಂದು ಲಭ್ಯತೆಯನ್ನು ನೋಡಿಕೊಂಡು, ಹಣಕಾಸಿನ ಲಭ್ಯತೆ ನೋಡಿಕೊಂಡು ಅದನ್ನು ಮಾಡಿಕೊಡ್ತೀವಿ ಅಂತ ಒಂದು ಹೇಳ್ತಾ, ಎರಡನೇದು ಭಾಳ ಮುಖ್ಯವಾಗಿ ಅವರು MCH ಆಸ್ಪತ್ರೆ ಬಗ್ಗೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬಗ್ಗೆ ಕೇಳಿದ್ದಾರೆ. ಅದು ಕೂಡ ಎಲ್ಲ ನಾಮ್ಸ್ ಪ್ರಕಾರ ದೇವದುರ್ಗಕ್ಕೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನೀಡ್ತಕ್ಕಂಥದ್ದು, ಅದಕ್ಕೂ ಅರ್ಹತೆ ಇದೆ. ಆದ್ದರಿಂದ ಈ ತಾಯಿ ಯಾಕಂದರೆ ಅವರಲ್ಲಿ ಆಗ್ತಾ ಇರ್ತಕ್ಕಂಥ ಡೆಲಿವರಿಗಳು, ಆಪರೇಷನ್ಸ್, ಸಿಸೇರಿಯನ್ ಆಪರೇಷನ್ಗಳು, ಬೆಡ್ ಆಕ್ಯುಪೆನ್ಸಿ ರೇಟು ಎಲ್ಲ ಕೂಡ ಅಲ್ಲಿ ಹೆಚ್ಚಿನ ರೀತಿಯಾಗಿ ಇರುವಂಥ ಆಸ್ಪತ್ರೆಯಲ್ಲಿ ಇವತ್ತಿನ ದಿವಸ ಉಪಯೋಗ ಆಗ್ತಾ ಇದೆ. ಸೊ ಅಲ್ಲಿ MCH ಆಸ್ಪತ್ರೆ ಕೊಟ್ಟರೆ ಖಂಡಿತವಾಗಿಯೂ ಅಲ್ಲಿಯ ಜನರಿಗೆ ಅದರಿಂದ ಭಾಳಷ್ಟು ಅನುಕೂಲ ಆಗುತ್ತೆ. ಆದ್ದರಿಂದ ಅವರಿಗೆ ನಾನು ಭರವಸೆ ಕೊಡ್ತೀನಿ, ಮುಂದಿನ ವರ್ಷದಲ್ಲಿ ನಿಮಗೆ ಹೊಸ ಒಂದು MCH ಆಸ್ಪತ್ರೆ ನೀಡ್ತಕ್ಕಂಥದ್ದಕ್ಕೆ ನಾವು ಅದನ್ನು ಮಾಡಿಕೊಡ್ತೀವಿ ಅಂತ ನಮ್ಮ ಶಾಸಕರಿಗೆ ಆ ಭರವಸೆನ ನೀಡ್ತಾ ಇದ್ದೀನಿ.